ನಮಸ್ತೆ ಸ್ನೇಹಿತರೆ, Job Notification with Knowledgeಗೆ ಸ್ವಾಗತ. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಯಾದಗಿರಿಯಲ್ಲಿ ಈ ಒಂದು ನೇಮಕಾತಿ ನಡೀತಾ ಇದೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾವ ಒಂದು ಹುದ್ದೆ ಅಂತಂದರೆ ಕೀಟ ಸಂಗ್ರಾಹಕ ಹುದ್ದೆ. ಓಕೆ, ಒಂದು ವರ್ಷದ ಅವಧಿಗಾಗಿ ಗುತ್ತಿಗೆ ಆಧಾರದ ಮೇಲೆ ಈ ಒಂದು ನೇಮಕಾತಿ ನಡೀತಾ ಇರ್ತಕ್ಕಂಥದ್ದು. ಸ್ಥಳೀಯ ಅಭ್ಯರ್ಥಿಗಳಿಗೆ ಅವಕಾಶ ಇರುತ್ತೆ, ಯಾದಗಿರಿಯಲ್ಲಿ ಇರ್ತಕ್ಕಂಥವ್ರಿಗೆ ಒಂದು ಅವಕಾಶ ಇರುತ್ತೆ. ನೋಡಿ, ಇಲ್ಲಿ ಮಾಸಿಕ ವೇತನ ಬಂದು ಹದಿನೈದು ಸಾವಿರದ ನೂರ ಹದಿನಾಲ್ಕು ರೂಪಾಯಿ ಇರುತ್ತೆ. ಓಕೆ, ಈ ಒಂದು ಹುದ್ದೆಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ ನೋಡಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಸಭಾಂಗಣದಲ್ಲಿ ದಿನಾಂಕ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಮಧ್ಯಾಹ್ನ ಹತ್ತು ಗಂಟೆಯಿಂದ ಮಧ್ಯಾಹ್ನ ಐದು ಗಂಟೆವರೆಗೂ, ಸಂಜೆ ಐದು ಗಂಟೆವರೆಗೂ ನೇರ ಸಂದರ್ಶನ ಇರುತ್ತೆ. ವಾಕಿನ್ ಇಂಟರ್ವ್ಯೂ ಮೂಲಕ ಈ ಒಂದು ಹುದ್ದೆಗೆ ನೇಮಕಾತಿ ಮಾಡ್ಕೋತಾರೆ. ಓಕೆ, ನೋಡಿ, ಒಂದು ಹುದ್ದೆ ಇದೆ. ವಿದ್ಯಾರ್ಹತೆ ಬಂದು ದ್ವಿತೀಯ ಪಿ ಯು ಸಿ ಆಗಿರ್ತಕ್ಕಂಥ, ಪಿ ಯು ಸಿ ವಿಜ್ಞಾನ, ಸೊ ಸೈನ್ಸ್ ಸ್ಟ್ರೀಮಲ್ಲಿ ಯಾರೆಲ್ಲ ಪಿ ಯು ಸಿ ಮಾಡಿರ್ತಾರೋ ಅವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ನೋಡಿ, ವಯೋಮಿತಿ ಬಂದು ನಲವತ್ತು ವರ್ಷ ಇರ್ತಕ್ಕಂಥವ್ರು, ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಡೆ ಇರ್ತಕ್ಕಂಥವ್ರು ಎಲಿಜಿಬಲ್ ಇರ್ತಾರೆ. ಓಕೆ, ಆಯ್ಕೆ ವಿಧಾನ ಬಂದು ಮೆರಿಟ್ ಆಧಾರದ ಮೇಲೆ, ನಿಮ್ಮ ಒಂದು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಅಂಕಗಳಿರುತ್ತಲ್ಲ ಅದ್ರ ಮೇಲೆ ತಗೋತಾರೆ. ಓಕೆ, ಕೊಟ್ಟಿದ್ದಾರೆ ಏನೆಲ್ಲ ಕಂಡೀಷನ್ಸ್ ಇರುತ್ತೆ ಕರ್ತವ್ಯ ಅನ್ನೋದನ್ನ ನೋಡಿ. ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಸೊಳ್ಳೆ ಅಥವಾ ಕೀಟಗಳ ಸಂಗ್ರಹಣೆಗಾಗಿ ಮುಂಜಾನೆ ಐದು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಕೆಲಸ ಮಾಡೋ ಅವಶ್ಯಕತೆ ಬಂದಾಗ, ಸಂದರ್ಭ ಬಂದಾಗ ಮಾಡಲೇಬೇಕಾಗತ್ತೆ. ಹಾಗೆಯೇ ತಿಂಗಳಲ್ಲಿ ಕನಿಷ್ಠ ಹದಿನಾರು ದಿವಸ ಪ್ರವಾಸ ಮಾಡಬೇಕಾಗತ್ತೆ. ಓಕೆ, ಕಂಪ್ಯೂಟರ್ ನಾಲೆಜ್ ಗೊತ್ತಿರಬೇಕು. ಓಕೆ, ಇದು ಗುತ್ತಿಗೆ ಆಧಾರದ ಮೇಲೆ, ಕಾಯಂ ಜಾಬ್ ಅಲ್ಲ, ಗುತ್ತಿಗೆ ಆಧಾರದ ಮೇಲೆ ತಗೋತಾ ಇರುತ್ತೆ. ಓಕೆ, ಈಗ ಆಲ್ರೆಡಿ ಆರೋಗ್ಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿದವರಿಗೆ ಆದ್ಯತೆ ಇರುತ್ತೆ ಇರತಕ್ಕಂಥದ್ದು. ಓಕೆ, ಈಗ already N V B D C P ಕಾರ್ಯಕ್ರಮದಲ್ಲಿ ಡೆಂಗು ಜ್ವರ ನಿಯಂತ್ರಣ ಈ ಸಲುವಾಗಿ ಒಟ್ಟು ಇಪ್ಪತ್ತು ಜನ ಸ್ವಯಂ ಸೇವಕರು, ಅಂದರೆ ಯಾದಗಿರಿಲಿ ಹತ್ತು, ಶೋರಾಪುರ ಐದು, ಶಹಾಪುರ ಐದು ಹುದ್ದೆಗಾಗಿ ಒಟ್ಟು ನೂರು ದಿನಗಳ ಅವಧಿಗೆ ಸ್ಥಳೀಯ ಅಭ್ಯರ್ಥಿಗಳಿಗೆ ನೇರ ಸಂದರ್ಶನದಿಂದ ಕರ್ಕೊ ಆಸಕ್ತಿ ಇರ್ತಕ್ಕಂಥವ್ರು ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ಐತೆ. ಗೌರವಧನ ಅವರಿಗೆ ನಾನ್ನೂರು ರೂಪಾಯಿ ಇರುತ್ತೆ. ಓಕೆ, ನೋಡಿ, ಇಲ್ಲಿ ದಿನಾಂಕ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತರಿಂದ ಸಂಜೆ ಐದರವರೆಗೆ ವಾಕಿನ್ ಇಂಟರ್ವ್ಯೂ ಮಾಡ್ತೀವಿ ಅಂತ ಹೇಳಿದರು ಸ್ವಯಂ ಸೇವಕರಿಗೆ. ಆಲ್ರೆಡಿ ಅದು ಮುಗ್ದಿದೆ. ಒಂದ್ಸರಿ ವಿಚಾರಿಸಿ, ಇನ್ನೂ ಸ್ವಯಂ ಸೇವಕರು ಯಾರಾದರೂ ಇನ್ನೂ ವೇಕೆನ್ಸಿ ಇತ್ತು ಅಂದರೆ ಓಕೆ ಅಪ್ಲೈ ಮಾಡ್ಬೋದು. ನೋಡಿ, ಅವರ ಒಂದು ಏನೆಲ್ಲ ಸ್ವಯಂ ಸೇವಕರ ಕರ್ತವ್ಯಗಳನ್ನ ಮೆನ್ಷನ್ ಮಾಡಿದ್ದಾರೆ. ಓಕೆ, ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ Telegram channel ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಪಿ ಡಿ ಎಫ್ನ ನೀವು ಡೀಟೇಲಾಗಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಓಕೆ, ಅಪ್ಲೈ ಮಾಡೋದಕ್ಕೂ ಮುಂಚೆ. ಸೊ ಈ ಒಂದು ವಿಡಿಯೋ ಯೂಸ್ಫುಲ್ ಅನ್ಸುತ್ತೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೂ ಶೇರ್ ಮಾಡಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಜಾಬ್ ಅಪ್ಡೇಟ್ಸ್ ನಾನು ತಿಳಿಸ್ಕೊಡ್ತೀನಿ. Okay, thank you.